Hello everyone, welcome back to Manassu Kannada vlogs. ನಾಳೆ ಫೆಬ್ರವರಿ ಇಪ್ಪತ್ನಾಲ್ಕು ಶನಿವಾರದಂದು ಶಕ್ತಿಶಾಲಿಯಾದ ಮಾಘ ಹುಣ್ಣಿಮೆ ಬಂದಿದೆ. ಮಾಘ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯನ್ನು ಮಾಘ ಹುಣ್ಣಿಮೆ ಅಂತ ಕರೆಯುವುದು. ಮಾಘ ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗುವುದು ಫೆಬ್ರವರಿ ಇಪ್ಪತ್ತ್ಮೂರು ಶುಕ್ರವಾರದಂದು ಮಧ್ಯಾಹ್ನ ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಫೆಬ್ರವರಿ ಇಪ್ಪತ್ತ್ನಾಲ್ಕು ಶನಿವಾರದಂದು ಸಂಜೆ ಆರು ಗಂಟೆಗೆ ಮುಕ್ತಾಯವಾಗುತ್ತದೆ. ಈ ಮಾಘ ಹುಣ್ಣಿಮೆಯ ದಿನದಂದು ಸೂರ್ಯ ಉದಯಕ್ಕಿಂತ ಮುಂಚೆಯೇ ಎದ್ದು ಮನೆಯಲ್ಲೆಲ್ಲ ಗಂಗಾಜಲವನ್ನು ಹಾಕಿ ಮನೆಯನ್ನೆಲ್ಲ ಸ್ವಚ್ಛ ಮಾಡ್ಕೊಳ್ಳಿ. ಹಾಗೆಯೇ ಮನೆಯ ಬಾಗಿಲಿಗೆ ಆ ದಿನ ಮಾವಿನ ಎಲೆಗಳ ತೋರಣವನ್ನು ಕಟ್ಟಿ ಹೊಸ್ತಿಲಿನ ಎರಡೂ ಸೈಡಲ್ಲೂ ಕೂಡ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅರಿಶಿನ, ಕುಂಕುಮ ಮತ್ತು ಅಕ್ಷತೆಯನ್ನು ಹಾಕಿ ಹೊಸ್ತಿಲಿನ ಮೇಲೂ ಕೂಡ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಬೇಕು. ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿಗೆ ಸಂತೋಷವಾಗುತ್ತದೆಯಂತೆ. ಇನ್ನು ಮಾಘ ಪೂರ್ಣಿಮಾ ದಿನದಂದು ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಎದ್ದು ಸ್ನಾನವನ್ನು ಮಾಡಿ ಹಾಗೆಯೇ ಎಳ್ಳಿನ ನೈವೇದ್ಯವನ್ನು ಅವತ್ತಿನ ದಿವಸ ಪೂಜೆಯಲ್ಲಿ ಇಡಬೇಕು. ಹಾಗೆಯೇ ಎಳ್ಳೆಣ್ಣೆಯ ದೀಪವನ್ನು ಕೂಡ ಅವತ್ತಿನ ದಿವಸ ಹಚ್ಚುವುದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದಂತೆ. ಮಾಘ ಹುಣ್ಣಿಮೆಗೆ ಮಾಘ ಹುಣ್ಣಿಮೆಯ ದಿನದಂದು ಪವಿತ್ರ ನದಿಯಲ್ಲಿ ಸ್ನಾನವನ್ನು ಮಾಡಬೇಕು. ಆದರೆ ಎಲ್ಲರಿಗೂ ಕೂಡ ಪವಿತ್ರ ನದಿಯಲ್ಲಿ ಸ್ನಾನ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಗಂಗಾಜಲವನ್ನು ಸ್ವಲ್ಪ ಸ್ನಾನ ಮಾಡುವ ನೀರಿನಲ್ಲಿ ಬೆರೆಸಿ ಆ ದಿನ ಬೇಗನೆ ಎದ್ದು ಸ್ನಾನವನ್ನು ಮಾಡಿ. ಇನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಲ್ಲಿ ತುಂಬಾ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ ಆ ಎರಡು ದಿನಗಳಲ್ಲೂ ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡುವುದು ಅತ್ಯಂತ ಶ್ರೇಷ್ಠವಾದದ್ದು. ಈ ಹುಣ್ಣಿಮೆಯ ದಿನದಂದು ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡುವುದರಿಂದ ಹಣಕಾಸಿನ ಸಮಸ್ಯೆಗಳು ಕಳೆಯುತ್ತವೆ. ಹಾಗೆಯೇ ಆರ್ಥಿಕ ವಿಷಯದಲ್ಲಿ ನಾವು ತುಂಬಾ ಸ್ಟ್ರಾಂಗ್ ಆಗ್ತೀವಿ ಅಂತಲೂ ಕೂಡ ಹೇಳ್ತಾರೆ. ಹುಣ್ಣಿಮೆಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಮೊದಲಿಗೆ ಹೊಸ್ತಿಲು ಪೂಜೆಯನ್ನು ಮಾಡ್ಕೊಳ್ಬೇಕು. ಅಂದರೆ ಹೊಸ್ತಿಲನ್ನೆಲ್ಲ ನೀಟಾಗಿ ಸ್ವಚ್ಛ ಮಾಡಬೇಕು. ನಂತರ ಹೊಸ್ತಿಲಿಗೆಲ್ಲ ಅರಿಶಿಣವನ್ನು ಹಚ್ಚಿ, ಅರಿಶಿನ ಕುಂಕುಮವನ್ನು ಹಚ್ಚಿ ರಂಗೋಲಿಯನ್ನು ಬರೆಸಿ ಬರೆದು ಹಾಗೆಯೇ ಹೊಸ್ತಿಲಿನ ಎರಡೂ ಸೈಡಲ್ಲೂ ಕೂಡ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ತುಪ್ಪದ ದೀಪವನ್ನು ಅವತ್ತಿನ ದಿವಸ ಹಚ್ಚಬೇಕು. ಹಾಗೆಯೇ ತುಳಸಿ ಕಟ್ಟೆಯ ಮುಂದೆ ಕೂಡ ದೀಪವನ್ನು ಹಚ್ಚಿ ಒಂದು ಚಿಕ್ಕದಾದ ರಂಗೋಲಿಯನ್ನು ಬರೆದು ತುಳಸಿಗೆ ಪೂಜೆಯನ್ನು ಸಲ್ಲಿಸಿ. ಇನ್ನು ಮನೆ ಒಳಗೂ ಕೂಡ ನೀವು ಲಕ್ಷ್ಮಿಗೆ ಪೂಜೆಯನ್ನು ಮಾಡಬೇಕು. ಲಕ್ಷ್ಮಿಯ ವಿಗ್ರಹ ಅಥವಾ ಲಕ್ಷ್ಮಿಯ ಫೋಟೋವನ್ನು ಇಟ್ಟು ಆದಷ್ಟು ಬಿಳಿ ಹೂಗಳಿಂದ ಅವತ್ತಿನ ದಿವಸ ಹುಣ್ಣಿಮೆಯ ದಿನದಂದು ಅಲಂಕಾರವನ್ನು ಮಾಡಿ ಎಳ್ಳಿನ ನೈವೇದ್ಯವನ್ನು ಪೂಜೆಯಲ್ಲಿ ಇಟ್ಟು ತಾಯಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಸಲ್ಲಿಸಿ. ಪೂಜೆಯನ್ನು ಮಾಡಬೇಕಾದ್ರೆ ವಿಷ್ಣು ಸಹಸ್ರನಾಮಗಳನ್ನು ಹೇಳ್ಕೊಳ್ಳಿ. ಹಾಗೆಯೇ ಗಜೇಂದ್ರ ಮೋಕ್ಷವನ್ನು ಕೂಡ ಅವತ್ತಿನ ದಿವಸ ಪಠಿಸಬೇಕು. ಜೊತೆಗೆ ಶ್ರೀ ಲಕ್ಷ್ಮಿಯ ಸ್ತೋತ್ರಗಳನ್ನು ಕೂಡ ಆ ದಿನ ಪೂಜೆಯನ್ನು ಮಾಡಬೇಕಾದ್ರೆ ಪಠಿಸಿಕೊಳ್ಳಿ. ಹಾಗೆಯೇ ಇನ್ನೊಂದು, ದೇವರ ಮನೆಯಲ್ಲಿ ನೀವು ಹುಣ್ಣಿಮೆಯ ದಿನದಂದು ಪೂಜೆಯನ್ನು ಸಲ್ಲಿಸಬೇಕಾದ್ರೆ ಒಂದು ರಂಗೋಲಿಯನ್ನು ಹಾಕಿ. ಯಾವ ರಂಗೋಲಿ ಅನ್ನೋದಾದರೆ ತುಂಬಾ ಶ್ರೇಷ್ಠವಾದ ಲಕ್ಷ್ಮೀ ಕುಬೇರ ರಂಗೋಲಿಯನ್ನು ನೀವು ದೇವರ ಮನೆಯಲ್ಲಿ ಹಾಕಿ ಲಕ್ಷ್ಮೀ ಪೂಜೆಯನ್ನು ಮಾಡುವುದು ತುಂಬಾ ಒಳ್ಳೆಯದು. ಈ ಲಕ್ಷ್ಮೀ ಕುಬೇರ ರಂಗೋಲಿಯನ್ನು ದೇವರ ಮನೆಯಲ್ಲಿ ಹಾಕಿ ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ಮತ್ತು ಕುಬೇರ ಇಬ್ಬರ ಅನುಗ್ರಹ ಕೂಡ ನಮಗೆ ಸಿಗುತ್ತದೆ.
ಜೊತೆಗೆ ಈ ಮಾಘ ಹುಣ್ಣಿಮೆಯ ದಿನದಂದು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗಳು ಕೂಡ ಕಳೆಯುತ್ತವೆ. ಜೊತೆಗೆ ನಾವು ಅಂದುಕೊಂಡ ಕೆಲಸ ಅನ್ನೋದು ಆಗುತ್ತದೆ. ಏನೆಂದರೆ ಹುಣ್ಣಿಮೆಯ ದಿನದಂದು ಮನೆಯಲ್ಲಿ ಮೊಸರನ್ನವನ್ನು ಮಾಡಿ, ಆದರೆ ಮೊಸರನ್ನಕ್ಕೆ ಉಪ್ಪನ್ನು ಹಾಕಬೇಡಿ. ಹಾಗೆಯೇ ಬರೀ ಮೊಸರನ್ನವನ್ನು ತಯಾರು ಮಾಡಿಕೊಂಡು ಅನ್ನವನ್ನು ಮಾಡಿ ಅನ್ನಕ್ಕೆ ಮೊಸರನ್ನ ಮಿಕ್ಸ್ ಮಾಡಿ ಉಪ್ಪನ್ನು ಹಾಕೋದಕ್ಕೆ ಹೋಗಬೇಡಿ. ಮೊಸರನ್ನವನ್ನು ಇದಿಷ್ಟು ಕೂಡ ರೆಡಿಯನ್ನು ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದ ಹಿಂಭಾಗದಲ್ಲಿ ನಿಂತುಕೊಂಡು ಅಲ್ಲಿ ಬರುವಂಥವರಿಗೆ ಆ ಮೊಸರವನ್ನು ಮೊಸರನ್ನವನ್ನು ನೀವು ಕೊಡಬೇಕು. ಈ ಒಂದು ಪರಿಹಾರವನ್ನು ನೀವು ಹುಣ್ಣಿಮೆಯ ದಿನದಂದು ಮಾಡುವುದರಿಂದ ನಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗಳು ಕೂಡ ಕಳೆಯುತ್ತವೆ. ಜೊತೆಗೆ ನಾವು ಏನು ಒಂದು ಬೇಡಿಕೆಯನ್ನು ಇಟ್ಕೊಂಡು ಈ ಒಂದು ಪರಿಹಾರವನ್ನು ಮಾಡಿರ್ತೀವೋ ಆ ಆ ಬೇಡಿಕೆ ಖಂಡಿತವಾಗಿಯೂ ಕೂಡ ಈಡೇರುತ್ತದೆ. ಹಾಗೆಯೇ ನಿಂಬೆಹಣ್ಣಿನ ಪರಿಹಾರವನ್ನು ಕೂಡ ಹುಣ್ಣಿಮೆ ದಿನದಂದು ಮಾಡ್ತಾರೆ. ಅಮಾವಾಸ್ಯೆ ದಿನದಂದು ಕೂಡ ನಿಂಬೆಹಣ್ಣಿನ ಪರಿಹಾರವನ್ನು ಮಾಡ್ತಾರೆ. ಪೂಜೆ ಮಾಡಬೇಕಾದ್ರೆ ಎರಡು ನಿಂಬೆಹಣ್ಣನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿ ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿ ಅರಿಶಿನ ಕುಂಕುಮವನ್ನು ಹಚ್ಚಿ ದೇವರ ಮುಂದೆ ಅಕ್ಕಪಕ್ಕ ಇಡ್ತೀವಿ. ಇನ್ನೊಂದು ನಿಂಬೆಹಣ್ಣನ್ನು ಮನೆಯ ಹೊರಭಾಗಕ್ಕೆ ತೆಗೆದುಕೊಂಡು ಬಂದು ಕೈಯಲ್ಲಿ ಹಿಡಿದು ಮನೆ ಬಾಗಿಲಿಗೆ ನಿವಾಳಿಸಿ ನಂತರ ಹೊಸ್ತಿಲಿನ ಮೇಲೇನೆ ಇಟ್ಟು ಕಟ್ ಮಾಡಿ ಎರಡು ಹೋಳುಗಳಿಗೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಹೊಸ್ತಿಲಿನ ಎರಡು ಸೈಡಲ್ಲೂ ಕೂಡ ಇಡ್ತೀವಿ. ಈ ರೀತಿಯಾಗಿ ಮಾಡೋದ್ರಿಂದ ಮನೆಗೆ ಹಿಡಿದಿರುವಂಥ ದೃಷ್ಟಿ ಕಳೆಯುತ್ತೆ. ಜೊತೆಗೆ ಮನೆಗೆ ಯಾವುದೇ ಒಂದು ದೃಷ್ಟಿ ಕೂಡ, ಕೆಟ್ಟ ದೃಷ್ಟಿ ಕೂಡ ಆಗೋದಿಲ್ಲ. ಹಾಗೆಯೇ ಹುಣ್ಣಿಮೆಯ ದಿನದಂದು ನೀವು ಇನ್ನೂ ಹಲವಾರು ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಬೋದು. ಕವಡೆಗಳನ್ನು ಒಂದು ಹಳದಿ ಅಥವಾ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಇಟ್ಟು ಪೂಜೆ ಎಲ್ಲ ಆದ ನಂತರ ಅದನ್ನು ನಿಮ್ಮ ತಿಜೋರಿಯಲ್ಲೂ ಕೂಡ ಇಟ್ಕೊಳ್ಬೋದು. ಇದರಿಂದ ಕೂಡ ಹಣಕಾಸಿನ ಸಮಸ್ಯೆಗಳು ಕಳೆಯುತ್ತವಂತೆ. ಇನ್ನೊಂದು ಹುಣ್ಣಿಮೆಯ ದಿನದಂದು ಈಶಾನ್ಯ ದಿಕ್ಕಿನಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕು. ಈಶಾನ್ಯ ಅಂದರೆ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ, ಕುಬೇರ ಮೂಲೆ ಅಂತ ಕರಿತೀವಿ. ಅಂದರೆ ಪೂರ್ವ ಮತ್ತು ಉತ್ತರ ದಿಕ್ಕುಗಳು ಸಂಧಿಸುವ ದಿಕ್ಕಿಗೆ ಕುಬೇರ ಮೂಲೆ ಅಥವಾ ಈಶಾನ್ಯ ಮೂಲೆ ಅಂತ ಕರೆಯೋದು. ಆ ಮೂಲೆಯಲ್ಲಿ ನಾವು ಒಂದು ದೀಪವನ್ನು ಇಟ್ಟು ದೀಪಕ್ಕೆ ತುಪ್ಪವನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚಿ ಪೂಜ ಪೂಜೆಯನ್ನು ಮಾಡಬೇಕು. ಆ ದೀಪಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಿ ನಮ್ಮ ಕೋರಿಕೆ ಏನಿದೆಯೋ ಕೂಡ ಆ ಕೋರಿಕೆಯನ್ನು ಹೇಳ್ಕೊಳ್ಬೇಕು. ಈ ಇಷ್ಟು ಪರಿಹಾರಗಳನ್ನು ಹುಣ್ಣಿಮೆಯ ದಿನದಂದು ಮಾಡುವುದರಿಂದ ಹಲವಾರು ಲಾಭಗಳಿವೆ. ಜೊತೆಗೆ ಹಣಕಾಸಿನ ಸಮಸ್ಯೆಗಳಂತೂ ಖಂಡಿತವಾಗಿಯೂ ಕೂಡ ಕಾಲಕ್ರಮೇಣವಾಗಿ ಕಡಿಮೆಯಾಗುತ್ತದೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.